Audio Jungle. Audio Jungle.
Ballari ಜಿಲ್ಲಾ ಸಂಡೂರು ಪಟ್ಟಣದ ಶ್ರೀ ಕುಮಾರಸ್ವಾಮಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ನೂತನ ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಕೆಕೆಆರ್ಡಿಬಿ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಮತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಮೈಕ್ರೋ ಅನುದಾನದಲ್ಲಿ ನಿರ್ಮಿಸಲಾದ ನೂತನ ಶಾಲಾ ಕಟ್ಟಡವನ್ನು ಸಂಸದರಾದ ಇ ತುಕಾರಾಂ ಹಾಗೂ ಸಂಡೂರಿನ ಶಾಸಕರಾದ ಶ್ರೀಮತಿ ಅನ್ನಪೂರ್ಣ ಇ ತುಕಾರಾಂ ಇವರ ನೇತೃತ್ವದಲ್ಲಿ ಸದರಿ ಶಾಲೆಯ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಿಕ್ಷಕರು, ವಿದ್ಯಾರ್ಥಿಗಳು ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಕಾಂಗ್ರೆಸ್ ಮುಖಂಡರು, ಸಾರ್ವಜನಿಕರು ಭಾಗವಹಿಸಿದ್ರು.
ಬಹಳ ತುಂಬು ಮನಸ್ಸಿನಿಂದ ಐತಿಹಾಸಿಕವಾಗಿರ್ತಕ್ಕಂಥ ಸಂಡೂರಿನ ನೆಲದಲ್ಲಿ ಅಕ್ಷರದ ಬೀಜವನ್ನು ಬಿತ್ತಿ ಇವತ್ತು ನಾಡಿನಾದ್ಯಂತ ಸಾವಿರಾರು ವಿದ್ಯಾರ್ಥಿಗಳಿಗೆ ಜ್ಞಾನ ದಿವಿಗೆಯನ್ನು ಕೊಟ್ಟಿರ್ತಕ್ಕಂಥ ಈ ಒಂದು ಕುಮಾರಸ್ವಾಮಿ ಶಾಲೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಶಾಸಕರು ಆಗಿರ್ತ ಅನ್ನಪೂರ್ಣ ಮೇಡಮ್ರವರೇ, ಕಳೆದ ಇಪ್ಪತ್ತು ವರ್ಷಗಳಿಂದ ಒಂದಿಲ್ಲೊಂದು ರೀತಿಯಲ್ಲಿ ಸಾಮಾಜಿಕ ಮತ್ತು ಕಳಕಳಿಯ ಮನಸ್ಸಿನಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಅಮೂಲಾಗ್ರವಾದ ಬದಲಾವಣೆಗೆ ನಾಂದಿ ಹಾಡಿ ಇವತ್ತಿನ ಈ ಭವ್ಯ ಭವ್ಯವಾಗಿರ್ತಕ್ಕಂಥ ಒಂದು ಕಟ್ಟಡ ಲೋಕಾರ್ಪಣೆ ಮಾಡಿದ ಕೀರ್ತಿಗೆ ಪಾತ್ರರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಇ ತುಕಾರಾಮ್ ಸರ್, ಮಾನ್ಯ ಲೋಕಸಭಾ ಸದಸ್ಯರನ್ನು ಕೂಡ ಈ ಸಂದರ್ಭದಲ್ಲಿ ಸಾರ್ವಜನಿಕವಾಗಿ ಮತ್ತು ಇಲಾಖೆಯ ಪರವಾಗಿ ನಾನು ಇವತ್ತ ಅಭಿನಂದನೆಯನ್ನ ಸಲ್ಲಿಸ್ತಾ, ಮಾಧ್ಯಮದ ಗೆಳೆಯರೇ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಚುನಾಯಿತ ಜನಪ್ರತಿನಿಧಿಗಳೇ, ಗುರು ಹಿರಿಯರೇ, ಎಸ್ ಡಿ ಎಂ ಸಿ ಅಧ್ಯಕ್ಷರೇ ಮತ್ತು ಇವತ್ತ ನಮ್ಗ ಅನೇಕ ರೀತಿಯಾಗಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳನ್ನ ಒದಗಿಸ್ಕೊಡ್ಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ S K M E P L ನ ಸಿ ಎಸ್ ಆರ್ ವಿಭಾಗದ ಎಲ್ಲ ಮುಖ್ಯಸ್ಥರೇ, ನಮ್ಮ ಶಿಕ್ಷಕ ಸಹೋದ್ಯೋಗಿಗಳೇ, ಯುವಕ ಮಿತ್ರರೇ, ಹಳೆಯ ವಿದ್ಯಾರ್ಥಿಗಳೇ ಮತ್ತು ವಿದ್ಯಾರ್ಥಿನಿಯರೇ, ಈ ಕುಮಾರಸ್ವಾಮಿಯ ಶಾಲೆಯ ಒಂದು ಇತಿಹಾಸವನ್ನ ನಾನು ಕಳೆದ ಮೂರು ದಿನಗಳಿಂದ ಕೆದಕ್ತಾ ಕೆದಕ್ತಾ ಹುಡುಕ್ತಾ ಹೋದಂತೆಲ್ಲ ಬಹಳಷ್ಟು ರೋಚಕವಾಗಿರ್ತಕ್ಕಂಥ ಇತಿಹಾಸದ ಪುಟಗಳನ್ನ ನಮ್ಮೆಲ್ಲರ ಸ್ಮೃತಿಪಟದಲ್ಲಿ ತೆರೆದಿಡ್ತಕ್ಕಂಥ ಒಂದು ವಿಷಯಗಳು ಇಲ್ಲೇ ಲಭ್ಯ ಆಗ್ತಾ ಇವೆ.
ಹದಿನೆಂಟುನೂರ ಎಂಬತ್ತೊಂಬತ್ತರಲ್ಲಿ ಸಂಡೂರಿನ ವಿದ್ಯಾರ್ಥಿಗಳಿಗೆ ಅಕ್ಷರ ಮಾಡಿಸ ಅಕ್ಷರ ಅಭ್ಯಾಸವನ್ನ ಮಾಡಿಸುವ ಹಿನ್ನೆಲೆಯಲ್ಲಿ ಈ ಶಾಲೆ ಆರಂಭಗೊಂಡಿತು ಎಂಬ ಅನೇಕ ಕುರುಹುಗಳು ನಮಗೆ ಸಂದರ್ಶನವನ್ನು ಮಾಡಿರ್ತಕ್ಕಂಥ ಅನೇಕ ಹಿರಿಯರಿಂದ ಲಭ್ಯವಾಗ್ತಾ ಇವೆ. ಸಂಡೂರು ಪಟ್ಟಣದ ಅನುಭವಿಗಳು ಮತ್ತು ಹಿರಿಯರು ಹೇಳುವಂತೆ ಹತ್ತೊಂಬತ್ ನೂರ ನಲವತ್ತೊಂಬತ್ತರಲ್ಲಿ ತಾತಪ್ಪ ಎನ್ನುವವರ ಮನೆಯಲ್ಲಿ ಒಂದನೇ ತರಗತಿ ಈ ಗ್ರಾಮದಲ್ಲಿ, ಈ ಊರಿನಲ್ಲಿ ಆರಂಭಗೊಂಡಿತೆ ಅಂತಕ್ಕಂಥ ಇತಿಹಾಸದ ಪುರಾವೆಗಳಿವೆ. ತದನಂತರ ಮಕ್ಕಳ ಸಂಖ್ಯೆ ಹೆಚ್ಚಾದಂತೆಲ್ಲ ಸಂಡೂರಿನ ಮರಾಠಿ ಸತ್ಯಪ್ಪನವರ ಕಂಪೌಂಡಿನಲ್ಲಿ ಒಂದರಿಂದ ಐದನೇ ತರಗತಿವರೆಗೆ ಶಾಲೆ ನಡೆಯುತ್ತಾ ಬಂದಿದೆ ಅಂತಕ್ಕಂಥ ದಾಖಲೆಗಳು ಈ ಶಾಲೆಯಲ್ಲಿ ನಮಗೆ ಲಭ್ಯವಾಗ್ತವೆ. ಹಲವು ವರ್ಷಗಳ ನಂತರ ಪುನಃ ಮಕ್ಕಳ ಸಂಖ್ಯೆ ಹೆಚ್ಚಾಗಿರುವುದರಿಂದ ಸಂಡೂರಿನ ಮಹಾರಾಜರಾದ ಸನ್ಮಾನ್ಯ ಶ್ರೀ ಎಂ ಐ ಘೋರ್ಪಡೆ ಸಾಹೇಬ್ರವರ ಛತ್ರದ ನಿವೇಶನಕ್ಕೆ ಈ ಶಾಲೆ ಸ್ಥಳಾಂತರವಾಯಿತು. ನಂತರ ಆರು ಮತ್ತು ಏಳನೇ ತರಗತಿಯಲ್ಲಿ ಅಭ್ಯಾಸ ಉನ್ನತಿಗಳನ್ನು ತರಗತಿಗಳನ್ನು ನಡೆಸ ನಡೆಸಲಾಗುತ್ತಿತ್ತು ಅಂತಕ್ಕಂಥ ಮಾಹಿತಿಗಳು ಅನೇಕ ಹಿರಿಯರಿಂದ ನಮಗೆ ತಿಳಿದು ಬರ್ತಾ ಇವೆ. ತರಗತಿಗಳು ಹೆಚ್ಚಾದಂತೆ ಮಕ್ಕಳ ಸಂಖ್ಯೆ ಸಾಗರೋಪಾದಿಯಲ್ಲಿ ದಾಖಲಾಗುತ್ತಾ ಈ ಶಾಲೆಯಲ್ಲಿ ಹೋಗಿತ್ತು. ಆಗ ಸಂಡೂರಿನ ಶಿಕ್ಷಣ ಪ್ರೇಮಿಗಳು, ಶಿಕ್ಷಣದ ಬಗ್ಗೆ ಕಾಳಜಿ ಇರುವ ಅನೇಕರಲ್ಲಿ ಒಬ್ಬರಾಗಿರ್ತಕ್ಕಂಥ ಗೊಗ್ಲ ಸಿದ್ದರಾಮಯ್ಯನವರು ತಮ್ಮ ಶೈಕ್ಷಣಿಕ ಕಾಳಜಿಯಿಂದ ಸಂಡೂರಿನ ಮಕ್ಕಳ ಶಿಕ್ಷಣದ ಉನ್ನತೀಕರಣಕ್ಕಾಗಿ ನಿವೇಶನ ಹಾಗೂ ಸುಂದರವಾಗಿರ್ತಕ್ಕಂಥ ಕೊಠಡಿಗಳನ್ನ ಆ ಕಾಲದಲ್ಲಿ ಕಟ್ಟಿಸಿಕೊಟ್ಟರು ಅಂತಕ್ಕಂಥ ದಾಖಲೆಗಳು ನಮಗೆ ಕಂಡು ಬರ್ತಾ ಇವೆ. ಹಾಗೆ ಅಂದಿನಿಂದ ಈ ಶಾಲೆಯನ್ನು ಗೊಗ್ಲ ಸಿದ್ದರಾಮಯ್ಯನವರ ಶೈಕ್ಷಣಿಕ ಕಾಳಜಿಯನ್ನ ನಾವು ಇವತ್ತಿನ ದಿನ ಸ್ಮರಿಸುವುದರ ಜೊತೆಗೆ ಬಹಳಷ್ಟು ಸಂಡೂರಿನ ನಿವಾಸಿಗಳು, ಹಿರಿಯರು ಈ ಶಾಲೆಗೆ ಆ ಕಾಲದಲ್ಲಿ ಅವರ ಮನೆತನದ ಹೆಸರನ್ನು ಇಡಬೇಕು ಎಂದು ಒಕ್ಕೂರಿನಿಂದ ಒತ್ತಾಯಿಸಿದರು. ಆದರೆ ಮಾನ್ಯರು ಈ ಪ್ರಸ್ತಾವನೆಯನ್ನು ತಳ್ಳಿ ಹಾಕಿ ನಮ್ಮ ಕುಟುಂಬದ ಹೆಸರಿನ ಬದಲಾಗಿ ಸಂಡೂರಿನ ಪಟ್ಟಣದ ಆರಾಧ್ಯ ದೈವವಾಗಿರ್ತಕ್ಕಂಥ ಕುಮಾರಸ್ವಾಮಿ ಹೆಸರನ್ನ ನಾಮಕರಣ ಮಾಡಲು ಸೂಚಿಸಿದರು.
ಒಟ್ಟು ಟೋಟಲ್ ಕಾಸ್ಟು ಎರಡು ಕೋಟಿ ತೊಂಬತ್ತೆಂಟು ಲಕ್ಷ. ಅದೇ ರೀತಿಯಾಗಿ ಎಸ್ ಕೆ ಎಮ್ ಅವರು ಸಿ ಎಸ್ ಆರ್ನಲ್ಲಿ ಕೊಟ್ಟಿರೋದು ಇಪ್ಪತ್ತೈದು ಲಕ್ಷ. ಇವತ್ತು ಅದೇ ರೀತಿಯಾಗಿ ಇವತ್ತು ಅಲ್ಲಿ ಪಿ ಯು ಕಾಲೇಜ್ ತಗ ಕೂಡ ಎರಡು ಬಿಲ್ಡಿಂಗ್ ಆಗಿದೆ, ಅದು ಐವತ್ತೈದು ಲಕ್ಷ. ಅದಾದಮೇಲೆ ಕಾಂಪೌಂಡಿಗೆ ಇದಕ್ಕೆಲ್ಲ ಅದಕ್ಕೂ ಆಡಿಟೋರಿಯಮ್ ಗುರುಭವನ್ತಾಗ ಏನು ಮಾಡ್ತಾಯಿದ್ವಿ, ಕಾರ್ಯಕ್ರಮಗಳು ಮಾಡಿದರೆ ಇದೆಲ್ಲದು ಶೈಕ್ಷಣಿಕ ಕಾರ್ಯಕ್ರಮಗಳು ಅಂಥವೇನಾದರೂ ಮಾಡಿದರೆ, ವರ್ಕ್ಶಾಪ್ ಕಾರ್ಯಕ್ರಮಗಳು ಮಾಡಿದರೆ ಅನುಕೂಲ ಆಗಲಿ ಅಂತೇಳಿ ಕಾಂಪೌಂಡ್ ಎಲ್ಲ ಸೇರಿ ನಲವತ್ತೇಳು ಲಕ್ಷ. ಒಟ್ಟಾರೆಯಾಗಿ ನಾಲ್ಕು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನದಲ್ಲಿ ಇದೊಂದು ಮಾದರಿ ಶಾಲೆಯನ್ನು ಇವತ್ತು ನಾವು ಲೋಕಾರ್ಪಣೆ ಮಾಡಿದ್ದೀವಿ. ಯಾಕಂದರೆ ಇವತ್ತು ನಾವು ಮುಂಜಾನೆ ಕೂಡ ಬಳ್ಳಾರಿನಲ್ಲಿ ಪ್ರಜಾವಾಣಿ ಡೆಕ್ಕನ್ ಹೆರಾಲ್ಡ್ ಸಹಯೋಗದೊಂದಿಗೆ ಮತ್ತು ಜಿಲ್ಲಾಡಳಿತದ ಸಹಯೋಗದೊಂದಿಗೆ ಮಕ್ಕಳಿಗೆ ಅವ್ರಿಗೆಲ್ಲರೂ ಕೂಡ I A S K A S coaching ಅವರಿಗೆ ಕೊಟ್ಟು ಅದರಲ್ಲಿ ನಾವು ಯಶಸ್ವಿಯಾಗಿ ಅವರು ದೇಶದ ಆಸ್ತಿ ಆಗಬೇಕು ಅಂತಂತೇಳಿ ನಾವು ಒಂದು ಕಾರ್ಯಕ್ರಮನ ಉದ್ಘಾಟನೆ ಮಾಡಿ ಬಂದ್ವಿ. ಆದರೆ ಅದು ಮನೆ ಕಟ್ಟಿದ ಮೇಲೆ ಪೇಂಟಿಂಗ್ ಹೊಡೆಯೋದು, ಆದರೆ ಬುನಾದಿ ಕಟ್ಟೋದು ಹೇಗಪ್ಪ ಅಂದರೆ ಇಂಥ ಒಂದು ಹಿರಿಯ ಪ್ರಾಥಮಿಕ ಶಾಲೆ L K G U K ಜಿಯಿಂದ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಈ ಬುನಾದಿಯಿಂದ ಇವತ್ತು ದೇಶ ಕಟ್ಟಬೇಕು, ಮಕ್ಕಳನ್ನ ಆದರ್ಶ ಪ್ರಜೆ ಮಾಡಬೇಕು ಅಂತಂತೇಳಿ ಇವತ್ತು ದೊಡ್ಡ ಕನಸನ್ನು ಹೊತ್ಕೊಂಡು ನಾವೆಲ್ಲ ನಾವು ಮಾಡಿದ್ದೀವಿ. ಹಿಂದೆ ಎಮ್ ಐ ಘೋರ್ಪಡೆ ಸಾಹೇಬರು ಕೂಡ ಒಂದು ಕನಸನ್ನು ಹೊತ್ಕೊಂಡು ಎಲ್ಲರೂ ಕೂಡ ಅವರು ಶಿಕ್ಷಣಕ್ಕೆ ಆರೋಗ್ಯಕ್ಕೆಲ್ಲ ಮಾಡಿದರು. ಅದಾದ ನಂತರ ಲಾಡ್ ಕುಟುಂಬದ ಕುಡಿಯಾಗಿರ್ತಕ್ಕಂಥ ಸಂತೋಷ್ ಲಾಡ್ ಸಾಹೇಬರು ಕೂಡ ಶಾಸಕರಾದ ಮೇಲೆ ಎಲ್ಲದು ಚೆನ್ನಾಗಿ ದೂರದೃಷ್ಟಿ ಇಟ್ಕೊಂಡು ಸಂಡೂರಿನಲ್ಲಿ ಅಭಿವೃದ್ಧಿಗೆ ಒಂದು ನಾಂದಿಯನ್ನು ಕೊಟ್ಟರು. ತದನಂತರ ಎರಡು ಸಾವಿರದ ಎಂಟರಲ್ಲಿ ನಾನು ಬಂದ ಮೇಲೆ ಅವತ್ತಿನ ದಿನ ನಾವೇನು ಕಷ್ಟಗಳು ಬಿದ್ದಿದ್ದೀವಿ, ಅವತ್ತು ನಮಗೆ ರಸ್ತೆ ಇಲ್ದಂಗೆ, ಬಸ್ ಇಲ್ದಂಗೆ, ನಮಗೆ ಗಲಾಟೆ ಮಾಡಬೇಡ್ರಿ, ಏನು ನಾವು ಡಿಗ್ರಿ ಓದಬೇಕಾದ್ರೆ ಆ ಒಂದು ಸಿಮೆಂಟ್ ಶೀಟು ಇದರಲ್ಲಿ ಮಳೆ ಬಂದರೆ ನಾವು ಸರ್ಕೋಬೇಕು ಡೆಸ್ಕ್ ಒಳಗೆ, ಆ ಪರಿ ನಮಗೆಲ್ಲ ಪ್ರಾಬ್ಲಮ್ ಇತ್ತು. ಜೊತೆಗೆ ಪ್ರೈಮರಿ ಸ್ಕೂಲಲ್ಲೂ ಕೂಡ ನಮಗೆ ಯಶವಂತನಗರದಲ್ಲಿ ನಾನು ಪ್ರೈಮರಿ ಸ್ಕೂಲ್ ಓದಿದ್ದು ಒಂದನೇ ತರಗತಿಯಿಂದ ಏಳನೇ ತರಗತಿ ಅಲ್ಲಿ ಅಲ್ಲೇ ನಂದು ವಿದ್ಯಾಭ್ಯಾಸ ಮುಗಿತು. ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ನಾನು ಇಲ್ಲಿ ಓದಕ್ಕೆ ಬಂದೆ, ಇಲ್ಲಿ ವಿದ್ಯಾಭ್ಯಾಸಕ್ಕೆ ಬಂದೆ ನಾನು. ಕಂಪ್ಲೀಟಾಗಿ ವಿದ್ಯಾಭ್ಯಾಸ ನೌಕರಿ ಎಲ್ಲ ಇಲ್ಲೇ ಆಗಿಬಿಟ್ಟಿದೆ ನಂದೆಲ್ಲ, ಕಂಪ್ಲೀಟಾಗಿ ಜೀವನನೇ ಇಲ್ಲ ಆಯಿತು. ಈಗ ಮನೆ ಕೂಡ ಇಲ್ಲಿಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಅವತ್ತಿನ ದಿನಗಳಾಗ ಏನು ನಾನು ಕಷ್ಟ ಬಿದ್ದಿದ್ವಿ ಅದು ಮುಂದಿನ ಜನಾಂಗಕ್ಕೆ ಇರಬಾರ್ದು, ಮುಂದಿನ ಪೀಳಿಗೆಗೆ ಇರಬಾರ್ದು ಅಂತಂತೇಳಿ ಇವತ್ತು ಇಂಥ ಒಂದು ಸುಸಜ್ಜಿತವಾದ ಒಂದು ಕಟ್ಟಡಗಳನ್ನ ಇವತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನಾವೆಲ್ಲರೂ ಕೂಡ ಒಂದು ಪ್ರಾಥಮಿಕ ಶಿಕ್ಷಣದಿಂದನೇ ಇವತ್ತು ಕೊಡ್ತಾ ಇದೀವಿ ಎಲ್ಲ ಕಂಪ್ಲೀಟಾಗಿ. ಜೊತೆಗೆ ಇವತ್ತು ಪಿ ಜಿ ಸೆಂಟ್ರ್ ಇರ್ಬೋದು, ಛತ್ರಪತಿ ಶಾಲೆ ಛತ್ರಪತಿ ಶಾಲೆ ಕೂಡ ಇವತ್ತು ಚೆನ್ನಾಗಿ ಮಾಡಿಸಿದ್ವಿ. ಮುಂದಿನ ದಿನದಲ್ಲಿ ಬೇರ್ಜಿ ಬಾಬರ್ ತಗು ನಾನು ಮಾತಾಡಿಬಿಟ್ಟು ಆ ಗ್ರೌಂಡ್ ಕೂಡ ಇಡೀ ಕರ್ನಾಟಕದಲ್ಲೇ ಅಂಥ ಒಳ್ಳೆ ಗ್ರೌಂಡ್ ಆಗಬೇಕು, ಅಂಥ ಒಂದು ಫುಲ್ ಇನ್ಫ್ರಾಸ್ಟ್ರಕ್ಚರ್ ಮೂಲಭೂತ ಸೌಕರ್ಯ ಇರ್ತಕ್ಕಂಥ ಒಂದು ಗ್ರೌಂಡು ಜೊತೆಗೆ ಅದನ್ನೆಲ್ಲ ಕಂಪ್ಲೀಟಾಗಿ ರಿಪೇರಿ ಮಾಡಿ ಆ ಮತ್ತು ನೂರು ವರ್ಷದ ಗತವೈಭವ ಜೊತೆಗೆ ಇದನ್ನು ಕೂಡ ಕರಿತಕ್ಕಂಥ ಕೆಲಸ ಮುಂದಿನ ದಿನದಲ್ಲಿ ನಾನು ಮಾಡಿಕೊಡ್ತೀನಿ ಅಂತ ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಈಗಾಗಲೇ ಇದು ನನ್ನ ಸ್ನೇಹಿತರು ಓದಿರೋ ಶಾಲೆ ಇದು. ನಾನು ಹತ್ತೊಂಬತ್ತು ನೂರ ಎಂಬತ್ತೊಂದರಾಗ ಬಂದಾಗ ನಾನು ಒಂಥರ ಬೇಜಾರಾಗ್ತಿತ್ತು, ಇಂಥ ಶಾಲೆಗೂ ನಾವು ಹೋಗ್ತಾ ಇದೀವಿ ಏನಪ್ಪ. ಆ ಕಡೆಗೆ ಒಂದು ಬಿಲ್ಡಿಂಗ್ ಇತ್ತು, ಈ ಕಡೆಗೆ ಒಂದು ಬಿಲ್ಡಿಂಗ್ ಇತ್ತು, ಎರಡು ಆ ಕಡೆ ಈ ಕಡೆಗೆ ಏನೂ ಇರಲಿಲ್ಲ, ಕೆರೆ ಇಸ್ಮಲ್ಲ. ಹಾಂ, ಇವು ಎಲ್ಲ ಷಣ್ಮುಖ ಕೂಡ ಇದ್ದಾನೆ ಇಲ್ಲಿ, ಎಲ್ಲ ನಮ್ಮ ಜೊತೆಗೆ ಮೇಷ್ಟ್ರು ನಮ್ಮ ಸೀನಿಯರ್ ಎಲ್ಲ. ಸೊ ಇಲ್ಲಿ ಮಾಡ್ತಕ್ಕಂಥದ್ದು ನನ್ನ ಸ್ನೇಹಿತರು ಓದಿರೋ ಶಾಲೆ, ಜೊತೆಗೆ ನಾನು ಓದಿರೋ ಶಾಲೆ ಕೂಡ ಎರಡು ಕೋಟಿ ಮೂವತ್ತು ಲಕ್ಷದಲ್ಲಿ ಇವತ್ತು ಮಾಡೆಲ್ ಶಾಲೆ ಯಶವಂತನಗರದಲ್ಲಿ ಕೂಡ ನಾವು ಮಾಡ್ತಾ ಇದ್ವಿ.
ಅದೇ ರೀತಿಯಾಗಿ ನನಗೆ ಜೀವನ ಕೊಟ್ಟಿರ್ತಕ್ಕಂಥ ಶಾಲೆ ಕೃಷ್ಣನಗರ ಅಂದರೆ ನನಗೆ ಅದು ಜನ್ಮ ಕೊಟ್ಟಿರೋದು, ಇದು ಸ್ನೇಹಿತರಿರ್ತಕ್ಕಂಥದ್ದು, ಅದು ಜೀವನ ಕೊಟ್ಟಿರೋದು ನನ್ನ ಕೃಷ್ಣನಗರ ನನ್ನ ಶಾಲೆ. ಅದನ್ನು ಕೂಡ ಸುಮಾರಾಗಿ ಒಂದು ಕೋಟಿ ಇಪ್ಪತ್ತು ಲಕ್ಷದಲ್ಲಿ ಇವತ್ತು ಒಳ್ಳೆಯ ಶಾಲೆ ಕೂಡ ಇವತ್ತು ಮಾಡಿರ್ತಕ್ಕಂಥದ್ದು. ಒಂದು ಮಾತು ಹೇಳ್ತಾರೆ, ಮನೆ ಗೆದ್ದು ಮಾರು ಗೆಲ್ಲು ಅಂತೇಳಿ. ನನ್ನ ಹೃದಯ ಎಲ್ಲಿರ್ತತೆ ಅದು ಗೆದ್ದು ಆಮೇಲೆ ಉಳ್ಕೆದ್ದು ಬ್ಯಾಡನ್ ಮಾಡೋಣ ಅಂತಂತೆ. ಕರೆಕ್ಟ್ ಏನಣ್ಣ? ಅದರಲ್ಲಿ ನನ್ನ ಹೃದಯದಾಗ ನನ್ನ ಸ್ನೇಹಿತರು, ನಾನು ತೊಂಬತ್ಮೂರರಲ್ಲಿ ಲಾಡ್ ಕಂಪ್ನಿನಲ್ಲಿ ನಾನು ಜಾಯಿನ್ ಆದಾಗ ಅಲ್ಲಿ ಆ ಋಣ, ಕೃಷ್ಣನಗರದ ಋಣ, ಇವು ಈ ರೀತಿಯಾಗಿ ನನ್ನ ಹೃದಯ ಗೆದ್ದ ಮೇಲೆ ಮನೆ ಗೆದ್ದು ಮಾರು ಗೆಲ್ಲಬೇಕು ಅಂತೇಳಿ ಆ ಥರ ಇವತ್ತು ಇಡೀ ನಮ್ಮ ತಾಳೂರು ಇರ್ಬೋದು, ಅಂತಾಪುರ ಇರ್ಬೋದು, ಚೋರ್ನೂರು ಇರ್ಬೋದು, ಇವತ್ತು ಎಲ್ಲೆಲ್ಲಿ ಹೆಡ್ ಕ್ವಾರ್ಟರ್ನಾಗೆ ನಮ್ಮ ಇದು ಸವನಹಳ್ಳಿ ಇರ್ಬೋದು, ಅಗ್ರಹಾರ ಇರ್ಬೋದು. ಏನಪ್ಪ ಉಮೇಶ್ ಅಣ್ಣ, ಏ ನಿಮ್ಮ ಸವನಹಳ್ಳಿದ ಉದ್ಘಾಟನೆ ಇಟ್ಕೋಬೇಕಪ್ಪ ನೀವು. ಈ ರೀತಿಯಾಗಿ ಇವತ್ತು ಇಡೀ ಹೈದರಾಬಾದ್ ಕರ್ನಾಟಕದ ನಲವತ್ತೊಂದು ಕ್ಷೇತ್ರಗಳಲ್ಲಿ ಇವತ್ತು ಶಿಕ್ಷಣಕ್ಕೆ ನಾವು ಮಾದರಿಯಾಗಿ ಇವತ್ತು ನಾವು ಒತ್ತು ಕೊಟ್ಟಿದ್ದೀವಿ ಅಂತೇಳಿ ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತು ಆರೋಗ್ಯದಲ್ಲಿರ್ಬೋದು, ಆರೋಗ್ಯದಲ್ಲಿ ಇವತ್ತು ಹಾಸ್ಪಿಟ್ಲ್ ಕೂಡ ಆಗಿದೆ, ಇದು ಟೆಂಡರ್ ಫ್ಲೋಟ್ ಕೂಡ ಆಗ್ತಾ ಇದೆ. ಮೊನ್ನೆ ಆರೋಗ್ಯ, ಶಿಕ್ಷಣ, ಕುಡಿಯೋ ನೀರಂತೂ ಕಂಪ್ಲೀಟ್ ಆಗಿ ಇನ್ನೊಂದು ಆರು ತಿಂಗಳಾಗ ನಡುಗುರ್ತಿ ಅಂತ ಫಿಫ್ಟಿ ಫಿಫ್ಟಿ ಏಯ್ಟ್ ವಿಲೇಜಸ್ ಕೂಡ ಕ್ಲಿಯರ್ ಆಗಿದೆ. ಆಮೇಲೆ ನಮ್ಮ ಕೋಡಾಲ್ ಸೇರಿದಂತೆ ಸುಮಾರು ತೊಂಬತ್ತಾರು ಕೋಟಿ ಎಪ್ಪತ್ತಾರು ಕೋಟಿ ವೆಚ್ಚದಲ್ಲಿ ಮೂವತ್ತೆಂಟು ಹಳ್ಳಿಗಳಿಗೆ ನೀರು ಕೂಡ ಈಗಾಗಲೇ ಕೊಟ್ಟಿದ್ದೀವಿ. ತೋರಣಗಲ್ದು ಕೂಡ ಇನ್ನೊಂದು ಸ್ವಲ್ಪ ಇದೆ, ನ್ಯಾಷನಲ್ ಹೈವೇ ನಾನೇ ಎಂ ಪಿ ಆಗಿದ್ದೀನಿ, ಕ್ಲಿಯರ್ ಮಾಡಿಕೊಡ್ತೀನಿ. ಅದು ತೊಂಬತ್ತಾರು ಕೋಟಿ ವೆಚ್ಚದಲ್ಲಿ. ಈ ರೀತಿಯಾಗಿ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು ಮೊದಲನೇದಾಗಿ ರಸ್ತೆ, ಕುಡಿಯ ನೀರು, ಶಿಕ್ಷಣ, ಆರೋಗ್ಯ, ವಿದ್ಯುತ್ತು, ಜೊತೆಗೆ ಮನೆಗಳು. ಇದೆಲ್ಲ ಒಂದು ಏನೇನು ನಾನು ಬಾಲ್ಯ ಜೀವನದಲ್ಲಿ ಅದನ್ನ ಕಷ್ಟ ಕಾರ್ಪಣ್ಯಗಳು ಕಂಡಿದ್ದೆ, ಅದು ಇರ್ಲಿಕ್ಕೆ, ನನ್ನ ಅಧಿಕಾರಾವಧಿ ಇರ್ಲಿಕ್ಕೆ, ನನ್ನ ಉಸಿರು ಇರ್ಲಿಕ್ಕೆ ಮಾಡಿಕೊಡೋಣ ಅಂತಂತೇಳಿ ಇವತ್ತು ಇವತ್ತು ಸಂಡೂರು ಕಟ್ಟಂತ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಸಾಗ್ತಾ ಇದ್ವಿ. ಅದಕ್ಕೆ ಪೂರಕವಾಗಿ ಮೊನ್ನೆ ಬೈ ಎಲೆಕ್ಷನ್ನು ಆದಾಗ ಕೂಡ ನಮ್ಮ ಸಂಡೂರಿನ ಜನತೆ ಮತ್ತು ಎಲ್ಲರೂ ಕೂಡ ನಮ್ಮ ಅನ್ನಪೂರ್ಣವರಿಗೆ ಆಶೀರ್ವಾದ ಮಾಡಿದ್ದೀರಿ. ಇವತ್ತು ಅದಕ್ಕೆ ಕೂಡ ನಾನು ಧನ್ಯವಾದಗಳನ್ನ ವೇದಿಕೆಯಲ್ಲಿ ಇವತ್ತೆಲ್ಲ.
ಆ ಸಮಾಜದ ಹಿಂದೆ ಒಬ್ಬ ಶ್ರೇಷ್ಠವಾದ ಗುರು ಇರಬೇಕಂತೆ. ಅದಾದ ನಂತರ ಅಕ್ಷರ ಕಲಿಸ್ತಕ್ಕಂಥ ಗುರು ಕೂಡ ಪರಿಶುದ್ಧವಾಗಿರ್ಬೇಕಂತೆ. ಅಂಥ ಒಂದು ನಿಟ್ಟಿನಲ್ಲಿ ಇವತ್ತು ನಮಗೆ ಎಲ್ಲ ಒಂದು ಉತ್ತಮವಾದ ಸಂಸ್ಕಾರವನ್ನು ಕೊಟ್ಟು ಈ ಅಕ್ಷರ ಸಂಸ್ಕೃತಿಗೆ ನಾಂದಿ ಹಾಡ್ತಕ್ಕಂಥ ಈ ಕುಮಾರಸ್ವಾಮಿ ಶಾಲೆಯ ಒಂದು ಅಭಿ ಇದು ಪ್ರಾರಂಭೋತ್ಸವ, ಇದರ ಒಂದು ಈ ಕಟ್ಟಡದ ಪ್ರಾರಂಭೋತ್ಸವವನ್ನು ನಾವೆಲ್ಲರೂ ವಿದ್ಯುಕ್ತವಾಗಿ ಇವತ್ತು ಚಾಲನೆಯನ್ನು ಕೊಟ್ಟಿದ್ದೇವೆ. ನಮ್ಮ ಮಾನ್ಯ ಸಂಸದರು ಹೇಳಿದಾಗೆ ಅವರಿಗೆ ಸಾಕಷ್ಟು ವಿದ್ಯಾಭ್ಯಾಸ ಮತ್ತು ಶೈಕ್ಷಣಿಕ ಅಭಿವೃದ್ಧಿ ಒಂದು ವಿಷಯದಲ್ಲಿ ಸಾಕಷ್ಟು ಆಸಕ್ತಿ ಮತ್ತು ವಿಶೇಷವಾದ ಕಾಳಜಿ ಕೂಡ. ಅದಕ್ಕೋಸ್ಕರ ನಮ್ಮ ಇಡೀ ಸಂಡೂರು ತಾಲೂಕಿನಲ್ಲಿ ಗ್ರಾಮ ಪಂಚಾಯಿತಿ ಒಂದು ಮಟ್ಟದಲ್ಲಿ ಎಲ್ಲ ಶಾಲೆಗಳನ್ನು ಅಭಿವೃದ್ಧಿಪಡಿಸಿರ್ತಕ್ಕಂಥದ್ದು ತಾವು ಗಮನಿಸಿರ್ಬೋದು. ಇವತ್ತು ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲೇ ಅತ್ಯುತ್ತಮವಾದ ಒಂದು ಸರ್ಕಾರಿ ಶಾಲೆಗಳನ್ನು ಹೊಂದಿರತಕ್ಕಂಥ ತಾಲೂಕು ಯಾವುದಪ್ಪ ಅಂದರೆ ಅದು ನಮ್ಮ ಸಂಡೂರು ತಾಲೂಕು ಮಾತ್ರ. ಉತ್ತಮವಾದ ರಸ್ತೆಗಳಾಗಿರ್ಬೋದು ಮತ್ತು ವಸತಿ ಶಾಲೆಗಳಾಗಿರ್ಬೋದು. ಇದು ಏನು ತೋರಿಸುತ್ತಪ್ಪ ಅಂತಂದರೆ, ಒಬ್ಬ ಜಮ ಜನಸಾಮಾನ್ಯವಾದ ಒಬ್ಬ ಮನುಷ್ಯ ಚಿಕ್ಕಂದಿನಲ್ಲಿ ತಾನು ಅನುಭವಿಸಿರ್ತಕ್ಕಂಥ ನೋವುಗಳು, ತಾನು ಅನುಭವಿಸಿರ್ತಕ್ಕಂಥ ತೊಂದರೆಗಳು, ಸಂಕಷ್ಟಗಳು, ತನಗೆ ಅವಕಾಶ ಸಿಕ್ಕಾಗ ಸಮಾಜಕ್ಕೆ ತಾನು ಅವಕಾಶ ಸಮ ಏನಾದರೂ ಸಮಾಜಕ್ಕೆ ತಾನು ಮಾಡಬೇಕಾಗ ಮಾಡಬೇಕಾದಂಥ ಒಂದು ಅವಕಾಶ ಸಮಾಜ ಆತನಿಗೆ ಕೊಟ್ಟಾಗ ಆತ ಹೇಗೆ ಇದನ್ನು ಉಪಯೋಗಿಸ್ಕೊಂಡು ಇಡೀ ಸಮಾಜವನ್ನು ನಾನು ಉನ್ನತಿಯೆಡೆಗೆ ತಗೊಂಡೋಗ್ಬೇಕು ಅಂತಕ್ಕಂಥ ಒಂದು ಯೋಚನೆಯನ್ನು ಮಾಡ್ತಾನೆ ಅನ್ನೋದಕ್ಕೆ ಇದು ಒಂದು ಸ್ಪಷ್ಟವಾದ ಒಂದು ನಿದರ್ಶನ ಅಂತ. ಆ ಪ್ರಾಥಮಿಕ ಶಾಲೆ ಏನಿದೆ ಯಶವಂತ ನಗರದಲ್ಲಿ, ಅದಕ್ಕೆ ಮತ್ತೊಂದು ಹೊಸ ರೂಪವನ್ನು ಕೊಟ್ಟಿರ್ತಕ್ಕಂಥದ್ದು, ಅದನ್ನು ಸಂಪೂರ್ಣವಾಗಿ ಜೀರ್ಣೋದ್ಧಾರ ಮಾಡಿರ್ತಕ್ಕಂಥದ್ದು. ಸುಮಾರು ಎರಡೂವರೆ ಕೋಟಿಯಲ್ಲಿ ತಾ ನಾನು ಓದಿದ ನನ್ನ ಪ್ರಾಥಮಿಕ ಒಂದು ಶಾಲೆಯನ್ನು ನಾನು ಪುನರುಜ್ಜೀವಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಹಾಗೆಯೇ ನನ್ನ ಸಾಕಷ್ಟು ನನ್ನ ಹೈಸ್ಕೂಲ್ ಸಹಪಾಠಿಗಳು ಓದಿದಂಥ ಈ ಕುಮಾರಸ್ವಾಮಿ ಶಾಲೆಯನ್ನು ಕೂಡ ನಾವು ಪುನರುಜ್ಜೀವಗೊಳಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಶಾಲೆಗೆ ಸುಮಾರು ಮೂರು ಕೋಟಿ ಅನುದಾನವನ್ನು ಕೊಟ್ಟು ಇವತ್ತು ಇಂಥ ಒಂದು ಸುಸಜ್ಜಿತವಾದ, ಅಂದರೆ ಮಧ್ಯಮ ವರ್ಗದ ಮಕ್ಕಳು ಮತ್ತು ಬಡವರ್ಗದ ಮಕ್ಕಳು ಕೂಡ ಶಿಕ್ಷಣದಿಂದ ವಂಚಿತರಾಗಬಾರ್ದು ಅಂತಕ್ಕಂಥ ಹಿತದೃಷ್ಟಿಯಿಂದ ಈ ಶಾಲೆಯನ್ನು ಇವತ್ತು ಲೋಕಾರ್ಪಣೆಗೊಳಿಸಿದ್ದು. ಹಾಗೆ ಇನ್ನೊಂದು ವಿಷಯ ನಾನು ನಿಮ್ಮ ಮುಂದೆ ಹೇಳೋದಕ್ಕೆ ಬಯಸ್ತೀನಿ. ನಾನು ಓದಿದ್ದು ಕಮಲಾಪುರದ ಜೂಟೂರು ಚಂದ್ರಪ್ಪನವರ ಪ್ರಾಥಮಿಕ ಹಿರಿಯ ಮಾದರಿ ಪ್ರ ಶಾಲೆಯಲ್ಲಿ. ಆ ಶಾಲೆಯನ್ನು ಕೂಡ ನಮ್ಮ ಶಾಲೆಯ ಅಭಿವೃದ್ಧಿ ಮಂಡಳಿಯವರು ಯಾರು ಬಂದು ಮನವಿ ಕೊಡಲಿಲ್ಲ ಸಂಸದರಿಗೆ, ನಮ್ಮ ಶಾಲೆಯ ಜೀರ್ಣೋದ್ಧಾರ ಮಾಡಿರಿ, ಅದನ್ನು ಅಭಿವೃದ್ಧಿ ಮಾಡಿರಿ ಅಂತೇಳಿ. ನಾನು ಹುಟ್ಟಿದ ಶಾಲೆಯನ್ನು ನಾನು ಅಭಿವೃದ್ಧಿ ಪಡಿಸಿದ್ದೀನಿ, ನನ್ನ ಸ್ನೇಹಿತರು ಓದಿದಂಥ ಶಾಲೆಯನ್ನು ನಾನು ಅಭಿವೃದ್ಧಿ ಪಡಿಸಿದ್ದೀನಿ. ಹಾಗೆಯೇ ನನ್ನ ಜೊತೆಗಿದ್ದು ನನ್ನ ಕಷ್ಟ ಸುಖಗಳಲ್ಲಿ ನೀನು ಕೂಡ ಜ ಜ ಜೋಡಿಯಾಗಿ ನನ್ನ ಎಲ್ಲ ಸಂದರ್ಭಗಳಲ್ಲಿ ಕೂಡ ನೀನು ನನ್ನ ಜೊತೆಗಿದ್ದೀ. ಹಾಗೆಯೇ ಇವತ್ತು ನೀನು ಓದಿದ ಶಾಲೆಯನ್ನು ಕೂಡ ನಾನು ಸುಮಾರು ಎರಡು ಕೋಟಿ ರೂಪಾಯಿ ಅನುದಾನ ಕೊಟ್ಟು ಆ ಶಾಲೆಯನ್ನು ಕೂಡ ನಾನು ಅಭಿವೃದ್ಧಿ ಪಡಿಸ್ತೀನಿ ಅಂತೇಳಿ ನಮ್ಮ ಮಾನ್ಯ ಸಂಸದರು ಅವತ್ತೇ ನಾವು ಆ ಊರಿಗೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಹೇಳಿದರು. ಶಾಸಕಳಾಗಿ ಆಯ್ಕೆಯಾಗಿ ಒಂದು ವರ್ಷ ಆಗಕ್ಕೆ ಬಂತು. ನಾನು ಮೊದಲನೇ ನನ್ನ ಅಧಿವೇಶನದಲ್ಲಿ ನಾನು ನಮ್ಮ ಸಂಡೂರು ತಾಲೂಕಿಗೆ ಒಂದು ನರ್ಸಿಂಗ್ ಕಾಲೇಜ್ ಬೇಕು ಅಂತೇಳಿ ನನ್ನ ಮೊಟ್ಟ ಮೊದಲನೇ ಅಧಿವೇಶನದಲ್ಲಿ ನಾನು ಧ್ವನಿಯನ್ನು ಎತ್ತಿರ್ತಕ್ಕಂಥದ್ದು. ನನ್ನ ಮನವಿಯನ್ನು ಪುನಸ್ ಪುರಸ್ಕರಿಸಿ ಇವತ್ತು ನಮ್ಮ ಸರ್ಕಾರವು ನಮ್ಮ ಸಂಡೂರು ತಾಲೂಕಿಗೆ ಒಂದು ನರ್ಸಿಂಗ್ ಕಾಲೇಜನ್ನು ಇವತ್ತು ನಮಗೆ ಮಾಡಿಕೊಟ್ಟಿರ್ತಕ್ಕಂಥದ್ದು. ಮುಂದಿನ ಒಂದು ಶೈಕ್ಷಣಿಕ ವರ್ಷದಿಂದ ಬಹುಶಃ ನಮ್ಮ ತಾಲೂಕಿನಲ್ಲಿ ನರ್ಸಿಂಗ್ ಕಾಲೇಜು ಶುರುವಾಗುತ್ತೆ. ಇದನ್ನು ನಿಮ್ಮೆಲ್ಲರ ಮುಂದೆ ನನ್ನ ಈ ಮೊದಲನೇ ಒಂದು ಹೆಜ್ಜೆ ಒಂದು ಹೇಳೋದಕ್ಕೆ, ನನ್ನ ಈ ಸಂತೋಷವನ್ನು ಹಂಚಿಕೊಳ್ಳೋದಕ್ಕೆ, ತಮ್ಮ ಎಲ್ಲರ ಮುಂದೆ ಹಂಚ್ಕೊಳ್ಳೋದಕ್ಕೆ ನನಗೆ ಭಾಳ ಹೆಮ್ಮೆ ಆಗುತ್ತೆ. ಯಾಕಂದರೆ ನೀವೆಲ್ಲರ ಆಶೀರ್ವಾದದಿಂದ ನಾನು ಇವತ್ತು ವಿಧಾನಸೌಧ ಮೆಟ್ಲುವರೆಗೂ ಹೋಗೋದಕ್ಕೆ ಸಾಧ್ಯ ಆಯಿತು. ಅದಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಬಯಸ್ತೀನಿ. ನಮಸ್ಕಾರಗಳು.